মনিদাকে ক্য়াার সচাার তে য়াার তে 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 ಆಶೀರ್ವಾದ ಎಷ್ಟೊತ್ತಿಗೆ ಬಂದು ಮುಟ್ಟಿದೆ ಅನ್ನೋದು ಮುಖ್ಯ ಅಲ್ಲ ಬರ್ತದ ಇಲ್ವಾ ಮುಖ್ಯ ಅಷ್ಟೇ ಬಂದವರು ಏನು ಮಾಡಿದ್ದಾರೆ ಮುಖ್ಯ ಖಂಡಿತ ಗುರುಗಳೇ ನೀವು ಬಂದಿಷ್ಟು ಮಾಡಿದ್ದೀರಿ ನೋಡಿ ಬಿಡು ನಂಬಿಕೆ ನೀನು ನೀ ಎಲ್ಲ ಸರಿ ನೀನು ಯಾರು ನಿನ್ನ ಸ್ವಂತ ಬುದ್ಧಿ ಉಪಯೋಗ ಮಾಡಿದೀನಿ ನೀನು ಈ ಸ್ಥಿತಿಯಲ್ಲಿ ಇದ್ದೀಯಾ ಇಲ್ದಿದ್ರೆ ಹೇಗಿರ್ಬೇಕಾಗಿತ್ತು ನೀನು ಏನ್ ತಪ್ಪಿದ ನೀನು ಕೊಟ್ಟಿರುವಂತಹ ಸ್ಥಾನ ಯಾರಿಗೆ ಗುರುಗಳಿಗ ಹೌದು ಅವ್ರು ಯಾರು ಅಲ್ವಾ ಬ್ರಾಹ್ಮಣರು ಮಾತ್ರ ಅಲ್ವೇ ಅಲ್ವಾ ನಮಗೆ ನಿಮ್ಗೆ ನಮಗೆಲ್ಲ ಅಲ್ವಾ ಅದೇ ರೀತಿಯಲ್ಲಿ ಸೇನಾಧಿಪತಿಯ ಪೀಠವನ್ನು ಅವರಿಗೆ ಕೊಟ್ಟದ್ದು ಹೌದು ಅವ್ರು ಮಾಡ್ತಾ ಇರುವುದು ಈಗ ಮೊದಲು ಬರುವಾಗ ಏನ್ ಹೇಳಿದ್ದು ಅವರು ಅರ್ಜುನ ನನಗೆ ಇದಿರ ಅಲ್ವೇ ಅಲ್ಲ ಎನ್ನುವ ಹಾಗೆ ಹೇಳಿದ್ದಾರೆ ಈಗ ಬಂದು ಹೇಳುವುದೇನು ಆ ಶಿಶುವಿಗೆ ಭಯ ಪಡಲೇಬೇಕು ಎನ್ನುವ ಹಾಗೆ ಹೇಳ್ತಾ ಇದ್ದಾರೆ ಚಿಂತೆ ಮಾಡು ಚಿಂತೆ ಮಾಡಿದಂತಹ ಸಂದರ್ಭದಲ್ಲಿ ಭೀಮ ಒಬ್ಬ ತಪ್ಪಿದ್ದಾರೆ ಎನ್ನುವ ಹಾಗೆ ಹೇಳ್ತಾರೆ ಇವರಲ್ಲೂ ಅವ್ರು ನಾಲ್ಕು ಜನರಿಗೆ ಒಳಗೆ ಬರ್ಲಿಕ್ಕೆ ಆಗುದಿಲ್ಲ ಮತ್ತೆ ತಪ್ಪುದು ಬೇಡ ಅಲ್ಲಲ್ಲ ಹೇಳಿದ್ವಿ ವಿಷಯ ಹೇಳಿದ್ವಿ ಇಬ್ಬರಾಯ್ತಲ್ವಾ ಮಾತಾಡ್ಬೇಕು ಗುರುಗಳೇ ನಾ ಮಾತಾಡ್ತೇನೆ ನಾನು ನಂತರ ಒಟ್ಟಾರೆ ಇಡೋದಾ ಒಟ್ಟಾರೆ ನೀನು ನಿಂತ್ಕೊಂಡಿರುದು ನಾನು ಎಂತ ಬೇಕು ನಾನು ಇರುವುದೇ ಅಲ್ಪೋಸ್ತಾರೆ ಅಲ್ಪಾರಲಿಕ್ಕೆ ಏನಾದ್ರು ಎಣ್ಣಾಗ ಹಾಗಲ್ಲ ಏನಾದರೂ ತಪ್ಪಿದ್ರೆ ಅದನ್ನು ಸರಿ ಮಾಡ್ಲಿಕ್ಕೆ ಸರಿ ಮಾಡೋದಕ್ಕೆ ನಾನು ಸರಿ ಮಾಡಿದ್ದು ಈಗ ಸ್ವಲ್ಪ ನೀನು ನಿಂತ್ಕೊಂಡರೆ ಸರಿ ಇರ್ತದೆ ನಾ ಚಿಂತೆ ಮಾಡುವಂತ ಅಗತ್ಯ ಇಲ್ಲವೇ ಇಲ್ಲ ಈಗ ಅಗತ್ಯನೂ ಆಗಿ ಹೋಯಿತು ಎಂತ ಗೊತ್ತುಂಟಾ ಈ ಗುರುಗಳು ಊಟ ನಮ್ಮಲ್ಲಿ ಊಟ ಪಾಂಡವರಲ್ಲಿ ಹೌದಾ ಹೌದಾ ಯಾವುದಲ್ಲ ಎರಡೀ ಹಾಂ ಅವ್ರು ಅವ್ರು ಯುದ್ಧ ಮಾಡುದಾ ಯುದ್ಧ ಅಲ್ಲ ಮತ್ತೆ ಬಾಳೆಯಲ್ಲಿ ಆ ತುದಿಯಲ್ಲಿ ಕೆಂಪು ಚಟ್ನಿ ಕಂಡ್ರೆ ಓಡಿ ಹೋಗುದು ಅವರು ತಡೆ ನಾಯಿಬ್ರು ಮಾತಾಡ್ತ ನನ್ನ ಕೇಳ್ತದೆ ಹಾಗೆ ಹೇಳ್ತೇವೆ ತಡೆ ತಡೆ ಗಂಧ ಆಗಿತ್ತು ಹಾಂ ಅದು ಯಾವ ಬಣ್ಣ ಅದು ಕೆಂಪು ಮತ್ತೆ ಕೆಂಪು ರೈದ್ರು ಓಡಿ ಓಡಿ ಹೋಗ್ತಾರೆ ಅಂತ ಹೇಳ್ತೀರಾ ಅದು ತುದಿಯಲ್ಲಿ ಇರುವಂತಹ ಕೆಂಪು ಚಟ್ನಿ ಇರ್ತದಲ್ವಾ ಆ ತುದಿಯಲ್ಲಿ ಅದು ಚಟ್ನಿರ್ತದೆ ಕುಂಕುಮ ನೀರಿ ಇಪ್ಪತ್ತೊಂದು ಬಾರಿ ಭೂ ಮಾಡಿ ದುಷ್ಟ ಕ್ಷತ್ರಿಯರನ್ನ ಕೊಂದ್ಯಾಗ ಯಾರು ಯಾರು ಅದೇ ಪರಶುರಾಮ ಅವರು ಬ್ರಾಹ್ಮಣರ ಕ್ಷತ್ರಿಯರ ಅವರೇ ಅದನ್ನ ನೀ ಹೇಳಿ ನೀವ್ ಹೇಳಿ ನನ್ ಹೇಳ್ತೀನಿ ಹೌದು ಬ್ರಾಹ್ಮಣರೇ ಹೌದೌದು ಬ್ರಾಹ್ಮಣ ರಕ್ತ ಕಂಡ ಓಡುವುದು ಇನ್ನ ನೆನಪಿರಲ್ಲ ಅಲ್ಲ ಅದ ಹಾಗೆ ಈಗ ಎಂತದ್ದಾದ್ರೂ ನಮ್ಮ ಪಾಲಿಗೆ ಸೋಲಾಗ್ತಾ ನಾ ಮಾತಾಡ್ತೇನೆ ನಮ್ಮ ಪಾಲಿಗೆ ಸೋಲಾಗ್ತಾ ಉಂಟಲ್ಲ ಅಣ್ಣ ನಾನು ವಿರೋಧ ಮಾಡಿ ಹೋಗುದಾ ಬೇಡ ಇತ್ರ ತೊಂದ್ರೆ ಇಲ್ಲ ಹೋದ್ರು ತೊಂದ್ರೆ ಇಲ್ಲ ಇನ್ನು ನಾನ್ ನೋಡ್ಕೊಳ್ತೇನೆ ಹೌದಾ ಇನ್ನು ಇನ್ನು ಎಷ್ಟು ದಿವ್ಸ ಉಂಟು ಇವತ್ತು ಒಂದೇ ದಿವಸ ಆಗ್ಲಿಲ್ಲ ಬೇರೆ ಕಡೆ ಬೇಡ ಇಲ್ಲಿಗೆ ನಾನು ವ್ಯವಸ್ಥೆ ಮಾಡಿದ್ದೇನೆ ಏನು ಅಂತ ಮಾಡು ಹಾ ಮನೆಗೆ ಉಳಿದದ್ದಿಲ್ಲ ನಿನಗೆ ಹಾಕಿದ ತೊಂದರೆ ಇಲ್ಲ ನಿಮ್ಮ ಆಶೀರ್ವಾದ ಒಂದು ಕೊಟ್ಟರೆ ಪರಿಶ್ರಮಕ್ಕೆ ತಕ್ಕ ಫಲ ದೊರಕ ಪರಿಶ್ರಮ ಹೇಗು ನೀವು ಮೊನ್ನೆಲ್ಲ ಕೊಟ್ಟಿದ್ರಿ ನೋಡಿ ಅದು ನನ್ಗೆ ಖರ್ಚು ಮಾಡ್ಲಿಕ್ಕೆ ಆಗ್ಲಿಲ್ಲ ಅಷ್ಟಾಯ್ತು ಹೌದು ಯಾಕೆ ನೀವು ಕೊಟ್ಟಿರುವಂತಹ ವಿದ್ಯೆ ಹೌದು ಅದಕ್ಕೊಂದು ಅವಕಾಶ ಸುಮ್ಮನೆ ಹೌದು ಹೇಳಿದ್ರೆ ಕೊಟ್ಟ ವಿದ್ಯೆ ಎಲ್ಲಿ ಪ್ರದರ್ಶನ ಮಾಡ್ಬೇಕು ಅಲ್ಲೇ ಮಾಡಬೇಕು ಹೌದೌದು ಆಯ್ತಾ ಹೋಗ್ತಂದ್ರೆ 亿万人民。 ಯುದ್ಧವನ್ನ ಮರು ಕಳಿಸುತ್ತೇನೆ ಯಾರ ಪಕ್ಷದಲ್ಲಿ ಯಾರ್ಯಾರ ದೇವತೆಗಳ ಪಕ್ಷದಲ್ಲ ದಾನವರ ಪಕ್ಷದಲ್ಲ ಯಾವುದಕ್ಕೆ ಜಯ ದಣ ಅದು ಯಾಕೆ ಅಲ್ಲ ಜಯ ಆದದ್ದು ಯಾರಿಗಂತ ಗೊತ್ತಿಲ್ವಾ ದೇವತೆಗಳಿಗೆ ನನ್ ಗೊತ್ತುಂಟು ನೀನ್ ನನ್ನ ಹತ್ರ ಪ್ರಶ್ನೆ ಮಾಡುದು ಬೇಡ ಕೇಳಿದ್ ಮಾರಾಯ ದೇವತೆಗಳಿಗೆ ಜಯ ಆದ ರೀತಿಯಲ್ಲಿ ಗೌರವರಾಗಿರುವಂತಹ ನಮ್ಮ ಪಾಲಿಗೆ ಜಯ ಲಲನ ದರ ದರನೇ ಎಳೆದುಕೊಂಡು ಬರುವಷ್ಟು ವ್ಯವಸ್ಥೆ ನಾನು ಮಾಡ್ತೇನೆ ಹೊಸ ಬರ್ತೀಯ ನೀ ಸುಮ್ಮನೆ ನಿಂಗೆ ಆಯ್ತು ನಿನ್ ಕೆಲಸ ಮುಗೀತು ಒಳಗಡೆ ಹೋಗು ಟಿವಿ ನೋಡ್ತಾ ಟಿವಿಯಲ್ಲಿ ನೋಡು ಯಾವ ಟಿವಿ ಹ್ಮ್ ಯಾವ ಟಿವಿ ನನ್ನ ಟಿವಿ ನನ್ನ ಟಿವಿಯಲ್ಲಿ ನೀನ್ ನೋಡ್ತಾ ನಾವು ಏರಿಸುವವರನ್ನು ಮಾತ್ರ ಏರಿಸುವುದು ಬಿಟ್ರೆ ಓ ಬೇರೆ ಬೇರಿಶಂಕರಗರ ಇದು ಮಾತ್ರ ಹೌದಪ್ಪ ಈ ಕೆಳಗಿರಿ ಹೋಗುದಿಲ್ಲ ಯಾಕೆಂದೋಚನೆ ಮಾಡಿಕೊಳ್ಬೇಕಾಗ್ತದೆ ನೀ ಬಂದದ್ದು ನೋಡಿದ್ದೆ ಹೌದಂತ ಒಮ್ಮೆಗೆ ನಗು ಬರ್ತಾ ಉಂಟು ನೀವು ಇಲ್ಲಿಗೆ ಜನ ಅಲ್ವೇ ಅಲ್ಲ ತುಂಬಿದ ಸಭಾ ಮಧ್ಯದಲ್ಲಿ ಅಬಲೆಯವರು ಸೀರೆಗೆ ಕೈ ಹಾಕಿ ಆ ಸೀರೆಯನ್ನು ಸೆಳೆಯುವುದು ಅದರಲ್ಲಿಯೂ ಅರ್ಧಂಬರ್ಧ ಇದಕ್ಕೆ ಜನ ಬಿಟ್ರೆ ಈ ಯುದ್ಧ ಕ್ಷೇತ್ರಕ್ಕೆ ನೀ ಜನ ಅಲ್ವೇ ಅಲ್ಲ ಅದಕ್ಕೂ ಒಂದು ಯೋಗ್ಯತೆ ಬೇಕು ಹೌದಾ ಪೂರ್ಣ ಎಳೆಯುವುದಕ್ಕೆ ಎಷ್ಟೋ ಮಂದಿ ಸಿಗ್ತಾರೆ ಅರ್ಧಂಬರ್ಧ ಜನ ಸಿಗುವುದಿಲ್ಲ ಗೊತ್ತು ಎದ್ದೇ ಹೇಳ್ತಿ ಎನ್ನುವುದಾಗಿ ಪೂರ್ಣ ಎಳಿದೇ ಹೋದಂತೂ ಪೂರ್ಣ ಎಳ್ದಿಕ್ಕೆ ಒಂದು ಯೋಗ್ಯತೆ ಬೇಕು ಎನ್ನುವುದಿಲ್ಲ ಬಿದ್ದಲ್ಲ ಯೋಗ್ಯತೆ ಅಂತ ಇದು ಕೇಳು ಮಾಡುವಂತಹ ಬವರದಲ್ಲಿ ನಿನ್ನನ್ನ ಸೋಲಿಸದೆ ಹೋದರೆ ನನಗೆ ಶರಸನ್ಯಾಸ ನಿನ್ನ ಮಾತುಗಳನ್ನ ಕೇಳುವಾಗ ಒಂದು ಕಡೆಯಲ್ಲಿ ನಗು ಬರುತ್ತಾ ಉಂಟು ಹೌದಾ ಅಲ್ಲದೆ ಯಾರತ್ರ ಹೇಗೆ ಮಾತಾಡುವುದಂತ ಉಂಟು ಮಾತಾಡಿದ್ದು ನೀ ಹೇಳಿದ್ದೇನಾಯ್ತು ಯುದ್ಧ ಮಾಡಬೇಕು ನನ್ನ ಜೊತೆಯಲ್ಲಿ ಕಾಡ ಕಾಡಿಯಾಗಿ ಹೋರಾಟ ಸಾಧ್ಯ ಉಂಟಾಲ್ವಾ ನಾನು ಯಾರು ಗೊತ್ತಾಯ್ತಾ ಹೆದರಿದ್ರೆ ನೀವು ಬಟಾಣ ನಿನ್ನ ಜೊತೆಯಲ್ಲಿ ಹೋರಾಟ ಮಾಡುವುದಕ್ಕೆಲ್ಲ ನಾನದಲ್ವೇ ಅಲ್ಲ ಅಂದ್ರೆ ಪರಾಕ್ರಮದಲ್ಲಿ ನಾನು ಶ್ರೇಷ್ಠನೇ ಇದ್ದೇನೆ ಅಲ್ಲ ನಿನ್ನ ಜೊತೆಯಲ್ಲಿ ಹೋರಾಟ ಮಾಡುವುದಲ್ಲ ಬದಲಾಗಿ ಬರಬೇಕಾದವರು ಯಾರು ಗೊತ್ತುಂಟು ಒಂದೋ ನಿನ್ನ ಅಪ್ಪ ಯಾರು ಪಾರ್ಥ ಹ್ಮ್ ಅದು ಬಿಟ್ರೆ ನಿನ್ನ ದೊಡ್ಡಪ್ಪ ಯಾರು ಭೀಮಸೇನರು ಹ್ಮ್ ನನ್ಗೆ ಇದು ಪ್ರಶ್ನೆ ಕೇಳುದಂದ್ರೆ ಬಹಳ ಒಂದು ವಿಚಾರ ಉಂಟು ಏನು ಈ ಪ್ರಶ್ನೆ ಕೇಳುದು ಈ ಜಾಣರ ಜಾಣನೆ ಇದೆ ಯಾರು ಈ ವಿಚಾರ ಅವಸರ ಹಾಗಲ್ಲ ಹಾಗಲ್ಲ ಯಾಕೆ ಉಂಟಾ ಈ ಅವಸರದಲ್ಲಿ ಯಾವ್ದಾದ್ರು ನೆನಪಾಗ್ರೆ ಯಾರು ಯಾರು ಹೀಗೆ ಕೇಳುದು ಅನುಭವದ ಆಗರ ಎನಿಸಿಕೊಂಡಿರುವಂತಹ ದುಶ್ಯಾಸ ನಿನಗೆ ನೆನಪಾಗುವಂತದ್ದು ಎಂತದ್ದೇ ಮಾತಾಡುದು ಕೇಳಿದ್ದು ಯುದ್ಧಕ್ಕೆ ನೀನಲ್ಲ ನೀನಲ್ಲಪ್ಪ ದೊಡ್ಡಪ್ಪಂಟು ನೀ ಹುಡುಗ ದೊಡ್ಡಪ್ಪ ವಿವಾಸ ಏನಲ್ಲ ಮೊದಲ ನನಗೆ ಎತ್ತು ಮುಂದೆ ಹೋದ ನೀನು ಯುದ್ಧ ಬಾಳ ಹಿಂದೆ ಹೋಗುದೆ ಹಿಂದೋಗುದಲ್ಲ ನೀ ಮುಂದುವ ಅಂತ ನಾ ಹಿಂದಿಂದ ಹೋಗು ಕ್ರಮ ಗೊತ್ತಿಲ್ಲ ಆಗ ಯುದ್ಧ ಮಾಡುವ ಯುದ್ಧ ಮಾಡ್ತೀಯಾ ಮಾಡುದೆ ಯೋಚನೆ ಮಾಡು ಮತ್ತೆ ನಾ ಯೋಚನೆ ಮಾಡ್ತೇನೆ ಹ್ಞೂ ನಿಮ್ಗೆ ಯುದ್ಧ ಇಸ್ಲಿಕ್ಕೆ ಆಗ್ತದ ಯುದ್ಧ ಪ್ರಾರಂಭ ಮಾಡದೆ ಯಾವುದು ನಿರ್ಣಯ ಮಾಡ್ಲಿಕ್ಕೆ ಆಗುವುದಿಲ್ಲ ಹೌದಾ ಪ್ರಾರಂಭವಾಗಬೇಕು ಮತ್ತು ನಾಯುವಾಗಬೇಕು ಎಂತದ್ದು ಒಳ್ಳೆ ವಿಷಯ ನಿನ್ನನ್ನು ಅದಕ್ಕೆ ಹೋಲಿಸಿದ್ದೆ ಹೌದು ಅಂತಾದ್ರೆ ನೀನೊಬ್ಬ ಕುನ್ನಿ ನನ್ನ ಕೊಂದೇ ಬಿಡ್ತೇನೆ ಹಾಗೆ ಎಂತದ್ದು ಬೇಡ ಕತ್ತಿಯನ್ನು ಎತ್ತಿದ್ದೆ ಹೌದು ಅಂತ ಆದ್ರೆ ನೀ ಬದುಕಿದ್ದೆ ಹೇಗೆ ಗೊತ್ತುಂಟ ನಮ್ಮ ದೊಡ್ಡಪ್ಪ ಭೀಮಸೇನ ಮಾಡಿದಂತಹ ಒಂದೇ ಒಂದು ಪ್ರತಿಜ್ಞೆ ಆ ವಾಯುಪುತ್ರನ ಪ್ರತಿಜ್ಞೆಗೆ ಅಂದಿ ನಿನ್ನ ಬದುಕಲಿಕ್ಕೆ ಬಿಡ್ತಾ ಇದ್ದೇನೆ ಇನ್ನು ಎಲ್ಲಿಯಾದರೂ ಬದುಕಿದೆ ಅಂತ ನನ್ನ ದೊಡ್ಡಪ್ಪ ನಿನ್ನ ಎಲ್ಲಿವರೆಗೆ ಬದುಕಲಿಕ್ಕೆ ಬಿಡ್ತಾರೋ ಅಲ್ಲಿವರೆಗೆ ಅವ್ರ ಹೆಸರೇ ಮಾಡಿ ಅವ್ರ ಹೆಸರನ್ನ ಹೇಳಿ ಬದುಕು ಅದಲ್ಲ ನಾನು ನಾನೇನೇ ಒಂದು ತೋರಿಸಬೇಕಾಗ್ತದೆ ಏಯ್ ನೀನು ಶುದ್ಧ ಅಧಿಕ ಪ್ರಸಂಗಿಂದು ತಿಳಿದಿದ್ದೇನೆ ಯಾರು ಎದುರಿಗೂ ನೀ ಎಂಥದ್ದು ಹೇಳುವುದಿಲ್ಲ ಎಲ್ಲಿಯಾದರೂ ನಾವು ಹೋದ ಮೇಲೆ ಏನಾದರೂ ಹೇಳಿದೆಯೋ ನೀಪ್ಪನೇ ಹುಟ್ಟಿದವನೇ ಸುಳ್ಳು ನಂದು ಇವತ್ತಿನ ದಿವಸ ದುಶ್ಯಾಸನ ಪಾಲಿಗೆ ಯಾಕೆ ಸಾಲ ಆಯಿತು ನಾ ಯುದ್ಧರಂಗಕ್ಕೆ ಬರುವಂತಹ ಪೂರ್ವದಲ್ಲಿ ನನ್ನ ತಾಯಿ ಅನ್ನದ ಜೊತೆಯಲ್ಲಿ ತುಪ್ಪವನ್ನು ಬೆರೆಸಿ ಕೊಟ್ಟಿದ್ರು ತುಪ್ಪದ ಪಸೆ ಕೈಯಲ್ಲಿ ಸ್ವಲ್ಪ ಇತ್ತು ಹಾಗಾಗಿ ಆದ್ರೆ ಏನಂತ ನೋಡ್ತಾ ಇದ್ದೆ ಸೋತ ಬಳಿಕ ಅವ ಆಡಿರುವಂತಹ ಮಾತೇನು ಏನು ಅವನ ದೊಡ್ಡಪ್ಪ ಕೊಟ್ಟಿರುವಂತಹ ಭಿಕ್ಷೆಯಂತೆ ಅದರಂತೆ ನಾನು ಬದುಕ್ಬೇಕಂತೆ ನಾನ್ ಇವತ್ತು ಉಳಿದಿದ್ದೇನೆ ಯಾವ ಕಾರಣಕ್ಕಾಗಿ ಯಾಕೆ ಗತಕಾಲ ವೈಭವವ್ ನೆನಪು ಮಾಡಿ ಅಂದೊಂದು ಸಂದರ್ಭದಲ್ಲಿ ದ್ರೌಪದಿಯ ಸೀರೆಗೆ ಕೈ ಹಾಕಿ ವಸ್ತ್ರಾಪಹಾರಣ ಮಾಡಿದವನು ನಾನಿದ್ದೇನೆ ಹೌದು ಹೌದು ಆ ಕಾರಣಕ್ಕಾಗಿ ಆ ಭೀಮಸೇನ ಪ್ರತಿಜ್ಞೆ ಮಾಡಿದ ಮುಂದೊಂದು ಸಂದರ್ಭದಲ್ಲಿ ದುಶಾಸನ ಕೊಲ್ತೇನೆ ಎನ್ನುವ ಹಾಗೆ ಓ ಓ ನಿಮಗೂ ಇಂಥದ್ದೇ ಒಂದು ಸಾಯುವ ಪರಿಸ್ಥಿತಿ ಬಂದ್ರೆ ಇದಕ್ಕಿಂತ ಮುಂಚಿತವಾಗಿ ಯೋಚನೆ ಮಾಡಬೇಕಾಗಿರುವಂತಹ ಪಾಠ ಏನು ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳ ಸೀರೆಗೆ ಕೈ ಹಾಕಿ ಒಳ್ಳೆಯದಾದ್ರೆ ನನ್ನ ಹೆಸರು ಹೇಳಿ ಕೆಟ್ಟದಾದ್ರೆ ಎಲ್ಲಿ ಆದ್ರೂ ಕೆಟ್ಟದ್ದಾಯಿತಂತಾದ್ವಿ ಯಾರಿಗೆ ಯಾರು